ಬಡಾವಣೆಗಳನ್ನು ಗುರುತಿಸಿ ತಕ್ಷಣವೇ ಸ್ವಾಧೀನಕ್ಕೆ ಬಿಟ್ಟುಕೊಡಲು ಆಗ್ರಹಿಸಿ ಹೊಳಲ್ಕೆರೆ ಪಟ್ಟಣದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರತಿಭಟನೆ ನಡೆಸಿದೆ. ಇನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹಾಗೂ ಶಿವಲಿಂಗಪ್ಪ ಬಡಾವಣೆ ಫಲಾನುಭವಿಗಳ ನಿವೇಶನಗಳನ್ನು ಗುರುತಿಸಿ ತಕ್ಷಣವೇ ಸ್ವಾಧೀನಕ್ಕೆ ಬಿಟ್ಟುಕೊಡಲು ಆಗ್ರಹಿಸಿ ಹೊಳಲ್ಕೆರೆ ಪಟ್ಟಣದಲ್ಲಿ ಇಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಪ್ರತಿಭಟನೆ ನಡೆಸಿ ಪುರಸಭೆಗೆ ಮನವಿ ಸಲ್ಲಿಸಲಾಯಿತು. ಇನ್ನು ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಹೊಳಲ್ಕೆರೆಯಲ್ಲಿ ನಿವೇಶನಗಳು ಮಂಜೂರಾಗಿದ್ದು, ಅಂಬೇಡ್ಕರ್ ಬಡಾವಣೆಯಲ್ಲಿ ಇನ್ನೂರ ಎಪ್ಪತ್ತು ಹಕ್ಕುಪತ್ರಗಳನ್ನು ವಿತರಿಸಿದ್ದು ಹಾಗೂ ಶಿವಲಿಂಗಪ್ಪ ಬಡಾವಣೆಯಲ್ಲಿ ನೂರ ಐವತ್ತು ಹಕ್ಕುಪತ್ರಗಳನ್ನು ವಿತರಿಸಿ ಪುರಸಭೆಯಲ್ಲಿ ಖಾತೆ ಮಾಡಿ ಕಂದಾಯ ಕಟ್ಟಿಸಿಕೊಳ್ಳುತ್ತಿದ್ದಾರೆ. ಇನ್ನು ಇವರೆಲ್ಲರೂ ಕಡು ಬಡವರಾಗಿರುತ್ತಾರೆ. ಆದರೆ ಇಲ್ಲಿಯವರೆಗೂ ಹತ್ತಾರು ಬಾರಿ ಕಚೇರಿಗೆ ಬಂದು ಮನವಿ ಸಲ್ಲಿಸಿದರೂ ಕೂಡ ಯಾರೊಬ್ಬರಿಗೂ ಜಾಗವನ್ನು ಗುರುತಿಸಿಕೊಡುವ ಕೆಲಸ ಆಗಿರುವುದಿಲ್ಲ. ಆದ ಕಾರಣ ತಾವುಗಳು ಶೀಘ್ರವಾಗಿ ಈ ಜಾಗಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿ ಹಾಗೂ ನಮ್ಮ ಜಾಗಗಳನ್ನು ತಕ್ಷಣವೇ ಗುರುತಿಸಿಕೊಟ್ಟು ಮನೆ ಕಟ್ಟಿಸಿ ಕೊಡಬೇಕೆಂದು ಆಗ್ರಹಿಸಿದ್ದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೊಳಲ್ಕೆರೆ ಘಟಕದ ವತಿಯಿಂದ ಆಗ್ರಹಿಸಿ ಈ ಒಂದು ಪುರಸಭೆಗೆ ಮನವಿಯನ್ನು ಸಲ್ಲಿಸಲಾಯಿತು.
ಈಗಲೇ ಜೊತೆಗೆ ಬರ್ರಿ. ನಾನು ಬೇಕಾದ್ರೆ ನಿಮ್ಗೆ ನಾನು ಎರಡು ಜೆ ಸಿ ಬಿ ಹೊಂದಿಸ್ಕೊಡ್ತೀನಿ, ಒಬ್ಬ ಇಂಜಿನಿಯರ್ಗೂ ಕೊಡ್ತೀನಿ. ಬರ್ರಿ, ಮಾರ್ಕಿಂಗ್ ಮಾಡೋಣ.
ಬರ್ರಿ, ನಾವು ಖಂಡಿತ ಮಾರ್ಕಿಂಗ್ ಮಾರ್ಕಿಂಗ್ ಮಾಡಕ್ಕೆ ಈಗ ರೆಡಿ ರೆಡಿ ಅಂದ್ರೆ ನಾವೆಲ್ಲರೂ ಅಲ್ಲಿ ಬರ್ತೀವಿ.
ಹ್ಮ್ ನಾವೆಲ್ಲರೂ ಹೋಗಿ ಮಾರ್ಕಿಂಗ್ ಮಾಡೋಣ. ಅಲ್ಲ, ಈ ತರಿಸ್ತೀನಿ, ತರ್ಸಪ್ಪ ಒಂದೆರಡು ಜೆ ಸಿ ಬಿ ಐತಂತ ಜಯಣ್ಣ.
ಸರ್, ಈಗ ನೀವು ಸ್ಪಷ್ಟವಾಗಿ ಹೇಳ್ಬಿಟ್ರಿ ಸರ್.
ನಾನು ಬರಬೇಡ್ರಿ ಅಂತ ಹೇಳಿಲ್ಲ, ನೀವು ಜೊತೆಗೆ ಹೋಗೋಣ.
ಅಲ್ಲ, ನಾನು ಸ್ಪಷ್ಟವಾಗಿ ಹೇಳಿದ್ರಿ ನೀವೇನಂತ, ಅಲ್ಲೂ ಕೂಡ ಬೇರೆಯವರು ಈ ಹಕ್ಕುಪತ್ರ ಹೊಂದಿರೋರೇ ಅಲ್ಲಿ.
ಮಾತ್ರ ಒರಿಜಿನಲ್ ಅವರುನು ಅವ್ರ್ಯಾರು ಅವರು ಡೂಪ್ಲಿಕೇಟ್ ಹಾಕ್ಪತ್ರದಾರಲ್ಲ, ಒರಿಜಿನಲ್ಲೇ.
ಅದೇ ಅದೇ ಹಕ್ಕುಪತ್ರ ಇಟ್ಕೊಂಡಿರೋರೆ ಅಲ್ಲೂ ಮನೆ ಕಟ್ಕೊಂಡಾರೆ.
ಮೂರನೇ ಸೈಟ್ ನಾನು ಎರಡರ ಕಟ್ಟಿದ್ದಾನೆ, ಎರಡರಲ್ಲಿ ಒಂದೇ ಕಟ್ಟಿದ್ದಾರೆ.
ಅದೇ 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 ಸರ್ ನಾನು ಹೇಳೋದು.
ಇದು ಈ ಸಮಸ್ಯೆ ಇರೋದು.
ಈಗ ಇದೇ ಪ್ರಾಬ್ಲಮ್ ಅನ್ನ ಸಾಲ್ವ್ ಮಾಡೋ ವಿಧಾನ ನೀವು ಮೊದಲು ಸೀರಿಯಸ್ ಆಗಿ ಅಲ್ಲಿ ಸೈಟ್ ಒಳಗೆ ಏನ್ ಕಟ್ಟಿದ್ರಲ್ಲ, ಖಂಡಿತ ಖಂಡಿತ ನಾ- ನಾವ್ ಇರ್ತೀವಿ ಸರ್, ಖಂಡಿತ ಖಂಡಿತ ಇರ್ತೀವಿ ಸರ್, ಇರ್ತೀವಿ ಸರ್, ಖಂಡಿತ ಇರ್ತೀವಿ.
ವಾರ್ಡ್ ಸದಸ್ಯರು ನಾವೆಲ್ಲ ಸೇರಿ ಅದನ್ನ ಮಾರ್ಕ್ ಮಾಡಿ ತೆರವುಗೊಳಿಸೋಣ, ಏನ್ ತೊಂದರೆ ಇಲ್ಲ. ಹಾ? ಇದಕ್ಕೆ ನಮ್ ಕಡೆಯಿಂದ ಏನ್ ಬೇಕು, ಇವತ್ತೇ ನಾನು ಬೇಕಾದ್ರೆ ಜೆ ಸಿ ಬಿ ತರಿಸ್ತೇನೆ.
ಇವತ್ತೇ
ನಮ್ಮೆಲ್ಲಾ ಸ್ಟಾಫಿಗೆ ಅಲ್ಲಿಗೆ ಹಾಕ್ತೀನಿ ಇವತ್ತೇನೆ ಇವತ್ತೇನೆ.
ದಯವಿಟ್ಟು ಸರ್, ದಯವಿಟ್ಟು ಸರ್, ಅದನ್ನ ಆರಂಭ ಮಾಡಿ ಸರ್. ನಾವ್ ಇರ್ತೀವಿ ಸರ್, ಅಲ್ಲಿ ಕೆಲಸ ಸ್ಟಾರ್ಟ್.